ಹೊನ್ನಾವರ ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಳಗಿನ ಕೇರಿಯಲ್ಲಿರುವ ಸಾಲ್ಕೋಡ್ ಹೊಳೆಗೆ ನಿರ್ಮಿಸಿದ ಚೆಕ್ ಡ್ಯಾಂ ಮರದ ತುಂಡುಗಳು ಹಾಗೂ ಕಸ ಸಂಗ್ರಹಣೆಯಿಂದ ಮಳೆಗಾಲದ ಸಮಯದಲ್ಲಿ ಹೊಳೆ ಸಮೀಪ ತೋಟ ಹಾಗೂ ಮನೆಗಳಿಗೆ ನೀರು ನುಗ್ಗಿ ಸಮಸ್ಯೆ ಉಂಟಾಗುತ್ತಿತ್ತು. ಶಾಸಕ ದಿನಕರ್ ಶೆಟ್ಟಿಯವರು ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ಜೊತೆ ಸ್ಥಳ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರಿಸುವಂತೆ ಸೂಚನೆ ನೀಡಿದ್ದಾರೆ. ಬೇಸಿಗೆಯಲ್ಲಿ ಸೇತುವೆ ಸಮಸ್ಯೆ ಉಂಟಾಗದಂತೆ ಚೆಕ್ ಡ್ಯಾಂ ಕಂಬಗಳನ್ನು ಹೊಸ ಮಾದರಿಯಲ್ಲಿ ಅಳವಡಿಸುವಂತೆ ಇದೇ ವೇಳೆ ಸೂಚಿಸಿದ್ದರು. ಗಾಣಗೇರಿ ಸಾಲ್ಕೋಡು ಸಂಪರ್ಕಿಸುವ ರಸ್ತೆ ಅಂಚಿಗೆ ಗುಡ್ಡ ಕುಸಿತವಾದ ಹಿನ್ನೆಲೆಯಲ್ಲಿ ಸ್ಥಳ ಪರಿಶೀಲನೆ ನಡೆಸಿದ ಶಾಸಕರು ರಸ್ತೆ ಸರಿಪಡಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕರು, ಕಳೆದ ಅವಧಿಯಲ್ಲಿ ಶಾಸಕರಾಗಿರುವಾಗ ಈ ಸೇತುವೆ ನಿರ್ಮಾಣವಾಗಿತ್ತು. ನಂತರ ಸೇತುವೆಗೆ ಹೊಂದಿಕೊಂಡು ಕಿರು ಸೇತುವೆ ಕಳೆದ ವರ್ಷ ಮಳೆಗಾಲದ ಪೂರ್ವ ನಿರ್ಮಾಣವಾಗಿದೆ. ಈ ಚೆಕ್ ಡ್ಯಾಂ ಸಮೀಪ ಕಸ ಹಾಗೂ ಮರದ ತುಂಡುಗಳು ಸಂಗ್ರಹವಾಗಿ ಮಳೆ ನೀರು ನುಗ್ಗುವ ಬಗ್ಗೆ ಸ್ಥಳೀಯರು ಗಮನಕ್ಕೆ ತಂದಿರುವುದರಿಂದ ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ದೇನೆ. ಮನೆಗಳಿಗೆ ನೀರು ನುಗ್ಗಿರುವ ಕುಟುಂಬಗಳಿಗೆ ಪರಿಹಾರ ನೀಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿರುವುದಾಗಿ ತಿಳಿಸಿದರು. ಗಾಣಗೇರಿ ರಸ್ತೆ ಗುಡ್ಡ ಕುಸಿತದ ಮಣ್ಣು ತೆರವಾದ ಬಳಿಕ ರಸ್ತೆಯ ಎತ್ತರ ಕಡಿಮೆ ಮಾಡಿ ಗಟಾರ ನಿರ್ಮಿಸಿ ಸರಿಪಡಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಯಮುನಾ ನಾಯ್ಕ್, ಉಪಾಧ್ಯಕ್ಷ ಬಾಲಚಂದ್ರ ನಾಯ್ಕ್, ನೋಡಲ್ ಅಧಿಕಾರಿ ರಾಘವೇಂದ್ರ ನಾಯ್ಕ್, ಪಿಡಿಒ ಬಾಬುರಾಯ್, ಆರ್ಐ ರಾಜು ನಾಯ್ಕ್, ಗ್ರಾಮ ಲೆಕ್ಕಾಧಿಕಾರಿ ಅಂಕಿತಾ, ಗ್ರಾಮ ಸಹಾಯಕ ಜಗದೀಶ್ ನಾಯ್ಕ್, ಗ್ರಾಮ ಪಂಚಾಯತ ಮಾಜಿ ಸದಸ್ಯ ಜಿಎಸ್ ಹೆಗಡೆ, ಶಾಂತಲಾ ನಾಯ್ಕ್, ಶಶಿಕಲಾಚಾರಿ, ಸ್ಥಳೀಯರಾದ ಎನ್ಎಸ್ ಹೆಗಡೆ, ಎಂಎಸ್ ಹೆಗಡೆ, ವಸಂತ್ ನಾಯ್ಕ್, ರೋಹಿತ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.